ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಮ್ಮ ಚಾನಲನ್ನು ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಫಟಾಫಟ್ ಅಂತ ಕಾರ್ನ್ ಚೀಸ್ ಪಾಸ್ತಾವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮುಂಚೆನೇ ಕುದಿಸಿ ಇಟ್ಕೊಂಡಂಥ ಪಾಸ್ತಾವನ್ನು ತೋರಿಸ್ತಾ ಇದ್ದೀನಿ. ಒಂದು ಕಪ್ ಪಾಸ್ತಾಗೆ ಎರಡೂವರೆ ಕಪ್ಪಷ್ಟು ನೀರು ಹಾಕಿ, ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು, ಅಂಟದಂತೆ ಸ್ವಲ್ಪ ಕೈಯಾಡಿಸ್ತಾ ಬಾಯ್ಲ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಆನಿಯನ್, ಜಿಂಜರ್, ಕೊರಿಂಡರ್, ಗಾರ್ಲಿಕ್ ಎಲ್ಲವನ್ನು ರೆಡಿ ಇಟ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇದು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ತೋರಿಸ್ತಾ ಇರೋದು ಮಕ್ಕಳಿಗಾಗಿ simple pasta, corn cheese pasta. ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಸಾಸಿವೆ ಜೀರಿಗೆಯನ್ನು ಒಗ್ಗರಣೆ ಹಾಕಿಕೊಳ್ಬೇಕು. ಇದು ನಿಧಾನವಾಗಿ ಫ್ರೈ ಆದ ನಂತರ ಸ್ವಲ್ಪ ಕಾರ್ನನ್ನು ಸುಲಿದಿಟ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಧಾನವಾಗಿ ಫ್ರೈ ಆದ ನಂತರ ಈ ಕಡೆ ಮಿಕ್ಸಿಯಲ್ಲಿ ರುಬ್ಬಿರುವಂಥ ಪೇಸ್ಟ್ ರೆಡಿಯಾಗಿತ್ತಲ್ಲ, ಬೆಳ್ಳುಳ್ಳಿ, ಅಲ್ಲ, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿದಂಥ ಪೇಸ್ಟನ್ನು ಈ ಎಣ್ಣೆಯಲ್ಲಿ ಹಾಕೋಣ. ನಿಧಾನವಾಗಿ ಕೈಯಾಡಿಸುತ್ತಾ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ಹೀಗೆ ಕೈಯಾಡಿಸ್ತಾ ಫ್ರೈ ಮಾಡ್ಕೊಂಡು ಹಸಿ ವಾಸನೆ ಹೋಗೋ ಥರ ಕೆಂಪಗಾದ್ಮೇಲೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಹಾಗೆ ಜೀರಿಗೆ, ಸಾಸಿವೆ, ಮಸಾಲೆ ಎಲ್ಲ ಇಟ್ಕೊಂಡು ಸ್ವಲ್ಪ ಅರಿಶಿಣ ಪುಡಿ ಹಾಕೋಣ, ಪೆಪ್ಪರ್ ಪೌಡರ್ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿನ ಹಾಕ್ಕೋಬೇಕು. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಬಾಯ್ಲ್ ಮಾಡುವಾಗ ಸ್ವಲ್ಪ ಹಾಕಿರ್ತೀವಲ್ಲ ಅದಕ್ಕೆ. ಇದೆಲ್ಲ ಮಸಾಲೆ ಒಂದಿಗೆ ಬೆರೆಯೋ ತನಕ ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡಿ ಆಮೇಲೆ ಬಸಿಯಾಗಿ ಇಟ್ಕೊಂಡಂಥ ಆರಿದಂಥ ಪಾಸ್ತಾವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಆರಕ್ಕೆ ಇಡಬೇಕಲ್ಲ ಪಾಸ್ತಾ ಅಂದಾಗೆ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಅಂಟಿಕೊಳ್ಳುತ್ತೆ. ಹಾಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ನಾವು ಸಾಸ್ ಹಾಕೋಣ. ನಿಮಗೆ ಬೇಕಂದರೆ ಟೊಮೆಟೊನ ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಹಾಕೋಬೋದು. ನಾನು ಟೊಮೆಟೊಕ್ಕಿಂತ ಸಾಸ್ ಇಷ್ಟ ಅಂತ ಸಾಸೇ ಹಾಕಿದೆ. ಆಮೇಲೆ ಹಾಗೆ ಈ ಕಡೆ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಮಿಕ್ಸ್ ಮಾಡೋಣ. ಸ್ಟೀಮಲ್ಲಿ ಫ್ರೈ ಆಗಲಿ. ನೀವು ಬೇಕಂದರೆ ರೆಡ್ ಖಾರ ಹಾಕೋಬೋದು, ಇಲ್ಲಾಂದರೆ ಗ್ರೀನ್ ಚಿಲ್ಲಿ ಹಾಕೋಬೋದು. ಹಾಗೆ ನಾವು ಕತ್ತರಿಸಿಟ್ಟಂಥ ಕೊತ್ತಂಬರಿಯನ್ನು ಹಾಕೋಣ.
ಕೊತ್ತಂಬರಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಕೆರೆ ಚೀಸ್ ತೊಗೊಂಡು, ಇದು ಚೀಸ್ ಕಾರ್ನ್ ಪ ಪಾಸ್ತಾ ಆಗಿರೋದ್ರಿಂದ ಚೀಸ್ ಹಾಕಬೇಕಾಗತ್ತೆ. ಚೀಸ್ ಒಳ್ಳೆಯದು ಹೆಲ್ದಿಗೆ ಅಂಥೇಳಿ, ಹೆಲ್ತಿಗೂ ಒಳ್ಳೆಯದು ಅಂಥೇಳಿ ಇದಕ್ಕೆ ಆ್ಯಡ್ ಮಾಡಿ ಕೊಡ್ತಾ ಇರೋದು ಮಕ್ಕಳಿಗಾಗಿ. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಹಾಕ್ಕೊಂಡು ಚೀಸ್ನ ಆ್ಯಡ್ ಮಾಡ್ಕೊಳ್ಳಿ. ಚೀಸ್ ಎಲ್ಲ ಹಾಗೆ ಮೆಲ್ಟ್ ಆಗೋ ತನಕ ಸ್ವಲ್ಪ ಕೈ ಆಡಿಸಿ. ಚೀಸ್ ಎಲ್ಲ ಹಿಂಗೆ ಫುಲ್ ಚೀಸಿ ಆಗಿಬಿಡತ್ತೆ. ಚೀಸ್ ಹಾಕೋದ್ರಿಂದ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲೂ ಸ್ಮೆಲ್ಲು ಚೀಸಿ ಚೀಸಿ ಅಂತ ಫೀಲ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಡು ಇನ್ನೊಂದು ಸಾರಿ ಕೈ ಆಡಿಸಿ ಹಾಗೆ ತೆಗೆದಿಡಿ. ನೋಡಿ ಇವಾಗ ಹೆಂಗಾಗಿದೆ ಅಂತ ಫೈನಲ್ ಲುಕ್ಕು ತುಂಬ ಚೆನ್ನಾಗಿತ್ತು ಚೀಸ್ ಹಾಕೋದ್ರಿಂದ. ನಿಮ್ಗೆ ಇಷ್ಟವಾದ ಬೇಕಾದರೆ ತರಕಾರಿ, ಬಟಾಣಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಎಲ್ಲ ಆ್ಯಡ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಕಿಡ್ಸ್ ಲಂಚ್ ಬಾಕ್ಸ್ ಅಥವಾ ಸಣ್ಣ ಹಸಿವಿಗಾಗಿ ಇದನ್ನು ಮಾಡಿಕೊಡಿ. Thank you.